ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ಟೊಮೆಟೊ ವಟಾಣಿ ಭರ್ತಾ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನನ್ನ ಎರಡು ಚಾನಲ್ ಅದಾವು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಡಿಫ್ರೆಂಟಾಗಿ ಟೇಸ್ಟಿಯಾಗಿರುವಂತಹ ಭರ್ತಾ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಒಂದು ಪ್ಯಾನ್ನ ಬಿಸಿ ಮಾಡಿಕೊಂಡು ಅದಕ್ಕೆ 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇನಿ, ಯಾಕಂದ್ರೆ ಫ್ರೈ ಮಾಡ್ಕೋಬೇಕಾದಂಥ ವೆಜಿಟೇಬಲ್ಸ್ನೆಲ್ಲ ಇದೇ ಎಣ್ಣೆ ಒಳಗನ ಫ್ರೈ ಮಾಡ್ಕೊತೀನಿ. ಸೊ ಹಂಗಾಗಿ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡೇನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಮೀಡಿಯಮ್ ಸೈಜದ 2 ಉಳ್ಳಾಗಡ್ಡಿನ ಸ್ವಲ್ಪ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ಸುಳಿದು ಹಾಕ್ಕೊಂಡೇನಿ. ಉಳ್ಳಾಗಡ್ಡಿನ ಕಂಪ್ಲೀಟಾಗಿ ಬ್ರೌನ್ ಆಗೋ ಮಟ್ಟ ಫ್ರೈ ಮಾಡೋನು. ಬ್ರೌನ್ ಆಗೋ ಮಟ್ಟ ಅಂತಂದ್ರೆ ಅವನ್ನ ಹೊತ್ತಿಸ್ಬಾರ್ದು, ಸ್ಮೆಲ್ ಬರಬಾರ್ದು, ಬಟ್ ಕಲರ್ ಬ್ರೌನಿಶ್ ಆಗಿ ಚೇಂಜ್ ಆಗಬೇಕು. ಸೊ ಈ ಥರ ನೋಡ್ರಿ, ಕಲರ್ ಚೇಂಜ್ ಆಗಿ ಉಳ್ಳಾಗಡ್ಡಿ ಚಲೋತ್ನಂಗೆ ಫ್ರೈ ಆಗ್ಯಾವು. ನಾ ಈಗ ಸೈಡಿಗೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇದೇ ಎಣ್ಣೆ ಒಳಗನ ಟೊಮೆಟೊ ಅದನ್ನು ಫ್ರೈ ಮಾಡ್ಕೋತೀನಂತ. ಎಣ್ಣೆನ ಬಿಟ್ಟು ಉಳ್ಳಾಗಡ್ಡಿ ಅಷ್ಟು ಸೈಡಿಗೆ ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಅದ ಪ್ಯಾನಿಗನ ನಾನು ಮೀಡಿಯಮ್ ಸೈಜದು 4 ಟೊಮೆಟೊನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಟೊಮೆಟೊ ಒಂದು 50%ವರೆಗೂ ಫ್ರೈ ಆಗಬೇಕು, ಅಲ್ಲಿ ಮಟ್ಟನೂ ಫ್ರೈ ಮಾಡ್ಕೊಳ್ಳೋಣಂತ. ಆಮೇಲೆ ಇದಕ್ಕೆ ಹಸಿ ವಟಾಣಿನೂ ಹಾಕ್ಕೊಂಡು ಫ್ರೈ ಮಾಡೋಣಂತ. ರೈಸಿಗೆ ಚಪಾತಿಗೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತೈತಿ ನೋಡ್ರಿ. ಟೊಮೆಟೊ ಒಂದು 50% ಬೆಂದಾವು. ಈಗ ನಾ ಒಂದು ಅರ್ಧ ಬಟ್ಲದಷ್ಟು ಹಸಿ ವಟಾಣಿ ಕಾಳನ್ನು ಹಾಕ್ಕೊಂಡು ವಟಾಣಿ ಕಾಳು ಕೂಡ ಚಲೋತ್ನಂಗೆ ಫ್ರೈ ಆಗೋ ಮಟ್ಟ ಫ್ರೈ ಮಾಡ್ಕೋತೇನಂತ. ಈಸಿ ಆಗ್ತೈತಿ, ಟೇಸ್ಟಿ ಆಗ್ತೈತಿ, ಮಸ್ತ್ ಕಾಂಬಿನೇಷನ್ನು ಚಪಾತಿಗಂತನೇ ಹೇಳ್ಬೋದು ನೋಡ್ರಿ. ಸೊ ವಟಾಣಿನೂ ಚಲೋತ್ನಂಗೆ ಫ್ರೈ ಆಗ್ಯಾವು. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋತೀನಿ. ಆಮೇಲೆ ಬರ್ತಾ ರೆಡಿ ಮಾಡೋಣಂತ. ಸೊ ನೋಡ್ರಿ, ಇಲ್ಲಿ ಹುರ್ಕೊಂಡಂಥ ಟೊಮೆಟೊ ವಟಾಣಿ ತಣ್ಣಗಾದ್ಮೇಲೆ ಟೊಮೆಟೊ ಮ್ಯಾಲಿಂದ ಸಿಪ್ಪಿನ ತಕ್ಕೊಳ್ಳೋಣಂತ. ಇಲ್ಲ ಅಂದ್ರೆ ಬಾಯೊಳಗೆ ಬರೀ ಸಿಪ್ಪಿ ಸಿಪ್ಪಿ ಬರ್ತೈತಿ. ಕಂಪ್ಲೀಟಾಗಿ ತಕ್ಕೋಬೇಕಂತಿಲ್ಲ, ದೊಡ್ಡ ದೊಡ್ಡದಾಗಿ ಬರೋಂಥ ಸಿಪ್ಪಿನೆಲ್ಲ ಸೈಡಿಗೆ ತೆಗೆದು ಇಟ್ಕೊಳ್ಳೋಣಂತ. ಸೊ ಸಿಪ್ಪಿ ಎಲ್ಲ ತೆಗೆದ್ಮೇಲೆ ನಾನು ಉಳ್ಳಾಗಡ್ಡಿ ತಕ್ಕೊಂಡಂಥ ಪ್ಲೇಟ್ ಏನಿತ್ತಲ್ಲ, ಆ ಪ್ಲೇಟಿಗೆ ಈ ವಟಾಣಿ ಮತ್ತು ಟೊಮ್ಯಾಟೊನ ಹಾಕ್ಕೊಳ್ಳೋಣ ಅಂತ. ಸೊ ಮಿಕ್ಸ್ ಮಾಡೋಕ್ಕೆ ಈಸಿ ಆಗ್ತೈತಿ ಅಂತ ಹೇಳಿ ನಾವೊಂದು ಪ್ಲೇಟಿಗೆ ಹಾಕ್ಕೊಂಡಿನಿ. ನೀವು ಬೌಲಿಗೂ ಕೂಡ ಹಾಕೋಬೋದು. ಡಿಫ್ರೆಂಟಾಗಿ ವಟಾಣಿ ಕಾಳು ಸೀಸನ್ ಐತಿ, ಈ ಥರ ಭರ್ತಾ ಮಾಡ್ಕೊಂಡು ಟೇಸ್ಟ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟೇ ಇರ್ತೈತಿ ನೋಡ್ರಿ. ಈಸಿಯಾಗಿ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ನೆಕ್ಸ್ಟ್ ಇದಕ್ಕೆ ನಾನು ಸ್ಪೈಸಿಗೆ ಅಂಥೇಳಿ ಒಂದು 2 ಚಮಚದಷ್ಟು ಒಣ ಖಾರದ ಪುಡಿ ಹಾಕ್ಕೊಂಡೇನಿ. ನೀವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಬೋದು, ಇಲ್ಲ ಒಣ ಮೆಣಸಿನ್ಕಾಯಿನ ಫ್ರೈ ಮಾಡುವಾಗೂ ಹಾಕೋಬೋದು. ಆಮೇಲೆ ಒಂದು 3ರಿಂದ 4 ಚಮಚದಷ್ಟು ಕಿಚನ್ ಕಿಂಗ್ ಮಸಾಲಾನ ಹಾಕ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ನೀವು ಕಿಚನ್ ಕಿಂಗ್ ಮಸಾಲ ಬದಲಿ ಗರಂ ಮಸಾಲಾನು ಹಾಕೋಬೋದು, ಇಲ್ಲ ಸಾಂಬಾರು ಮಸಾಲಾನು ಹಾಕೋಬೋದು. ನೆಕ್ಸ್ಟ್ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಈಗ ಚಲೋತ್ನಂಗೆ ಸ್ಮ್ಯಾಶ್ ಮಾಡಿದ್ವಿ ಅಂದ್ರೆ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಡಿಫ್ರೆಂಟ್ ಆಗಿರುವಂಥ ವಟಾಣಿ ಟೊಮೆಟೊ ಭರ್ತಾ ರೆಡಿ ಆಗಿಬಿಡ್ತೈತಿ ನೋಡ್ರಿ. ಮಿಕ್ಸ್ ಚಲೋತ್ನಂಗೆ ಸ್ಮ್ಯಾಶ್ ಆಗಬೇಕು, ಕೈಲೇನ ಸ್ಮ್ಯಾಶ್ ಮಾಡಿರಿ. ಮಿಕ್ಸಿಗೆ ಅದು ಹಾಕಿದ್ರೆ ಇದ್ರದ ಟೇಸ್ಟ್ ಹೋಗ್ಬಿಡ್ತೈತಿ ಮತ್ತು ಕಾಳು ಬಾಯೊಳಗೆ ಸಿಗಬೇಕು, ಅದು ಕಂಪ್ಲೀಟ್ ಪೇಸ್ಟ್ ಆಗಬಾರ್ದು. ಸೊ ಹಾಗಾಗಿ ನಾನು ಕೈಲೇನ ಚಲೋತ್ನಂಗೆ ಸ್ಮ್ಯಾಶ್ ಮಾಡತ್ತೀನಿ. ಬರೀ ಇದನ್ನು ಚಲೋತ್ನಂಗೆ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ಸ್ಮ್ಯಾಶ್ ಆದಿದ್ಮೇಲೆ ಭರ್ತಾ ರೆಡಿ ಆಗೈತಿ. ಇದನ್ನು ಈಗ ಚಪಾತಿ ಜೊತೆ ಸರ್ವ್ ಮಾಡಿ ಟೇಸ್ಟ್ ಮಾಡೋಣಂತ ಭರ್ತಾ ಹೆಂಗಾಗೈತಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಭರ್ತಾ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.